ಇಲ್ಲೇ ನಿಂತು ಇಲ್ಲೇ ನಿಂತು ಇದು ಮೇಡಮ್ ಗಾಡಿ ತಡಮ್ರಿ ಸರ್ ಇಲ್ಲ.
ಗಾಡಿ ಹಿಡ್ಕೊಂಬ, ಪೈಲ ಹಿಡ್ಕೊಂಬ.
ಹಾಂ ಆಯ್ತು ರೀ ಸರ್, ಆಯ್ತು ರೀ. ಯಾವ ಗಾಡಿ ಬರ್ಲಾಗ್ಯಾವ್ರಿ ಈ ಕಡೆಯಿಂದಲೇ ಬರ್ತೀವಿ ದಿನ ದಿನ ಬಂದು ಸುಮ್ಮ ಹೋಗ್ತೀವಿ ರೀ ಸರ್. ಈ ಕಡೆ ಹೋಗೋ ಟೈಮಿಗೆ ಬರ್ತೀವಿ ಗಾಡಿಗಳು, ಈ ಕಡೆ ಎಲ್ಲ ಬರ್ತಾ ಗಾಡಿ
ಯಾವ ಹಿಡ್ಕೊಂಬ ಅದೇ. ಏ ಅಲ್ಲ, ಇಡಿ.
ಸರ್. ಅವು ಸಿಗ್ಲಿಲ್ಲ ರೀ ಸರ.
ತಿನ್ನೋ ತಿತ್ತಲ್ಲ, ಕಾಮ ತಿತ್ತಲ್ಲ, ತಿನ್ನೋ ಅಂದ್ರೆ ಚಂದ.
ಇಲ್ಲ ಸರ, ಅವನಿಗೆ ಕೈ ಮಾಡೀನಿ ಅವ ಹಿಂಗೆ ಹೋದ ಬಡಕತ್ತ.
ಅವ್ನು ಗಾಡಿ ಹಿಡಿಯಕ್ಕೆ ಬರಲ್ಲ ನನಗೆ, ಪೊಲೀಸ್ ಯಾರು ಬೇಕಲ್ಲ ನಿಮಗ.
ಏ ಇಲ್ಲ ಸರ್, ಯಾರೇ ಬರ್ತಾರೆ ಹಿಡ್ಕೊಂಡ್ ಬರ್ತೀನಿ ಸರ್ ಒಟ್ಟು ಯಾರಿಗ್ರಿ.
ಹಿಡ್ಕೊಂಬ ಅವತ್ತು ಏನು ಮಾಡ್ತಾ ಗೊತ್ತಲ್ಲ, ಹಿಡ್ಕೊಂಬರಕ್ಕೆ ಇವತ್ತು ನೀವು
ಇಲ್ಲ ಅವ್ರು ಅಲ್ಲಿ ಯಾರು ನಿಂತಾರ ಸರ್, ಅವ್ರು ಹಿಡ್ಕೊಂಡ್ ಬರ್ತೀನಿ ಈಗ, ಹಿಡ್ಕೊಂಡ್ ಬರ್ತೀನಿ ತೋರ್ ಸರ್ ಅವ್ರಿಗೆ.
ಹಿಡ್ಕೊಂಬ ಹಿಡ್ಕೊಂಬ ಅವ್ರಿಗೆ ಇಬ್ರಿಗೆ. ಹಿಡ್ರಿ, ಇಡಿ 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 ಇಡಿ.
ಹಿಡ ಹಿಡ ಅವ್ರಿಗೆ ಹಿಡಿಲ್ ಸರ್ ಅವ್ರಿಗೆ.
ಗಾಡಿನೇ ಸಿಗಲ್ಲ ಯಾಕೆ ಇವತ್ತು ನಾವು ಒಂದರ ಬರಲ್ಲ ಇವತ್ತು.
ಇಲ್ಲ ಸರ, ನಾ ಈಗ ಅಗಳೇ ಎರಡು ಮಿಸ್ ಆದವು ರೀ ಸರ್ ಎರಡು.
ನಿನಗೆ ದಂಧೆಗೆ ಓಡೋಕೆ ಬರಲ್ಲ, ಮಾಡ ಬರಲ್ಲ, ಮಿಸ್ ಆದ ಬಿಡ್ತಾವ ಮತ್ತೆ.
ಇಲ್ಲ ಸರ, ಹಿಂಗಿಂದೊಬ್ರು ಬಂದ್ರೆ ಹಿಂಗಿಂದೊಬ್ರು ಬಂದ್ರೆ ಅದು ಹಿಂಗೆ ಹಿಂಗೆ ಆಯ್ತು ಓಡೋಗ್ಬಿಟ್ರ ಸರ್.
ಚಂದ ಸ್ವಲ್ಪ ತಿನ್ನೋದು ಕಮ್ಮಿ ಮಾಡು, ಹೊಟ್ಟೆ ಕಮ್ಮಿ ಮಾಡ್ಕೋ ಚಂದ. ಪೊಲೀಸ್ ಟ್ರೈನಿಂಗ್ ಓಡ್ಬೇಕು ಮುಂಜಾನೆ.
ಸರ ಪೊಲೀಸ್ ಅಂದ್ಮೇಲೆ ಹೊಟ್ಟಿರ್ಬೇಕು ಸರ,
ರೊಕ್ಕ ಕೊಟ್ಟು ಬಂದ್ರೆ ಹಿಂಗೆ ಆಗೋದು. ಯಾ ಕಾಲ್ ಬಂದ ನೋಡ್ಲಿ, ಅಲ್ಲಿ ಅಲ್ಲಿ ಹೋಗ್ಲಿ ಅವ್ರಿಗೆ.
ಹಿಂಗಂತ ನೋಡಿ.
ಏ ಆಗಲೇ ಆಗಲೇ
ಬಾ ಅಲ್ಲಿ ಸಾಹೇಬ್ರ ಕರೆ ಹತ್ರ ಬಾ ಅಲ್ಲಿ.
ಸರ್, ನಂದಲ್ರಿ ಗಾಡಿ. ಓ ಯಾ ಸಾಹೇಬ್, ಓ ಅಣ್ಣ, ಓ ಅಣ್ಣ ನಂದಲ್ರಿ ಗಾಡಿ ಹೋದದ್ರಿ.
ಏ ಏ ನಮ್ಮ ಸಾಹೇಬ್ರ ಕರೆ ಹತ್ರ ಬಾ ನೀ ಅಲ್ಲಿ.
ಯಾ ಸಾಹೇಬ?
ಏ ಬಾ ನೀ ಗಾಡಿ ತಾನೆ,
ಏ ಅಣ್ಣ ಗಾಡಿ ಅವಂದು.
ನೀ ಬಾ ನೀ ಅಲ್ಲೆಲ್ಲ ನಮ್ಮ ಸಾಹೇಬ್ರ ಕರೆ ಹತ್ರ ಬಾ, ಗಾಡಿ ತೊಗೊಂಬರ್ತೇನೆ ನೀ ಅಲ್ಲಿ ನಡಿ, ನೀ ಅಲ್ಲಿ ನಿಂದ್ರಿ, ನಿಮ್ಮ ಸಾಹೇಬ್ರ ಅಲ್ಲಿ ನಿಂದ್ರಿ, ನೀವು ಗಾಡಿ ತೊಗೊಂಬರ್ತೀನಿ ನಿಂದ್ರಿ.
ಗಾಡಿ ಯಾಕೆ ಇಳ್ದೋದನು?
ಸರ್ ಅದಾವ ನಾ ಡ್ರಾಪ್ ಕೇಳೇನ್ರಿ, ನಂದಲ್ರಿ ಗಾಡಿ ಅದು, ನಂದಲ್ರಿ, ಡ್ರಾಪ್ ಕೇಳೇನ್ರಿ.
ಯಾರು ಗಾಡಿ ನಿಂದಲ್ಲ, ಮನೆ ಯಾಕೆ ಗಾಡಿ ಮೇಲೆ ಕೂತ್ ಬಂದಿದ್ದಿ?
ಓ ಸರ್, ಗಾಡಿ ಬಿಟ್ಟು ಓಡತ್ತಾರ ನೋಡ್ರಿ ಸರ್, ಗಾಡಿ ಬಿಟ್ಟು ಓಡೋಲ್ಲತ್ತಾರ ನೋಡ್ರಿ.
ಓ ಗಾಡಿ ತೊಗೊಂಡವ್ರಿ, ನನಗೆ ಹಿಡಿದ್ರಿ ನೀವು, ನನಗೆ ಬಿಡ್ರಿ.
ಓ ಗಾಡಿ ಬಿಟ್ಟು ಓಡತ್ರಿ,
ಓ ಗಾಡಿ ಅವಂದ ಗಾಡಿ ಅದು.
ಹತ್ತು ಗಾಡಿ ಹತ್ತಲ್ಲ ಒಳಗೆ ಹಚ್ಚ.
ಆಯ್ತು ಹಚ್ಚೋರಿ ಎಲ್ಲರೂ ಒಳಗಡೆ ಹಚ್ಚೋರಿ, ಎಲ್ಲರೂ ಹಚ್ಕೋರಿ, ನನಗೆ ಬಿಡ್ರಿ, ನಾವು ಹೋಗ್ತೀವಿ ಮನೆಗೆ.
ಅಲ್ಲಿ ಹಿಡಿದು ಎಲ್ಲಿ ಹಿಡಿದಿ
ಓ ಕೈ ಬಿಡ್ರಿ ಪಾಸ್ಟ. ಓ ಸರ್ ಗಾಡಿ ತೊಗೊಂಡವ್ರಿ, ನನಗೆ ಹಿಡಿದ್ರಿ ನೀವು, ಅವನಿಗೆ ಬಿಡ್ರಿ.
ಓ ಗಾಡಿ ಬಿಟ್ಟು ಓಡಂಗ ನೋಡ್ರಿ ಸರ್. ಅಪ್ಪ ಏ ಗಾಡಿ ತೊಗೊಂಬರ್ಬೇಕಲ್ಲ ಅಲ್ಲಿ.
ಗಾಡಿ
ಆ ಗಾಡಿ ನಂದಲ್ರಿ.
ಗಾಡಿ ಬೇಕಾಗಿಲ್ಲ ಹಂಗ. ಆ ಗಾಡಿ ಡಾಕ್ಯುಮೆಂಟ್ ಅಲ್ಲ, ರೊಕ್ಕ ಕೊಡು.
ಹಾ ಯಾರು ಹಾಕಾಗ ಆ ಗಾಡಿನ ಕೊಟ್ಟಿನ ರೊಕ್ಕ ಎಲ್ಲಿ ಕೊಡ್ಲಿ, ಗಾಡಿನ ಕೊಟ್ಟಿನ ರೊಕ್ಕ ಎಲ್ಲಿ ಕೊಡ್ಲಿ, ಗಾಡಿ ತೊಗೊಂಡವ್ರಿ ನೀವು.
ಹಾ ಮಾರ್ ಮಾರ್ಕೋಲ್ಲ ಏನು ಗಾಡಿ ಅದನ್ನ
ಓ ಸರ್ ಫಸ್ಟ್ ಬೆಲ್ಟ್ ಹಾಕೋರಿ, ಕೈ ಬಿಟ್ಟು ಬೆಲ್ಟ್ ಹಾಕೋರಿ ನೀವು.
ಅದು ಹೇಳ್ಬೇಡ ನೀ.
ನಾ ಮಾತಾಡ್ತೀನಿ ನಿಮ್ಮ
ಏಯ್
ಏ
ಕಾನ್ಸ್ಟೇಬಲ್ ಜೊತೆ.
ಏಯ್ ನಮ್ಮ ಸಾಹೇಬ್ರಿಗೆ ಬೆಲ್ಟ್ ಹಾಕೊಂತೈತಿ.
ಕೈಲಿ ಹಂಗಿಡಿ ಹಂಗಿಡಿ ಹಂಗಿಡಿಲೇ
ಹಾ ಮತ್ತೆ ನೋಡಲ್ಲ ಬೆಲ್ಟ್ ಪೂರ ಲೂಸ್ ಆಗ್ಯದ.
ಆ ಗಾಡಿ ಡಾಕ್ಯುಮೆಂಟ್ಸ್ ರೊಕ್ಕ ತೊಂಬತ್ತು ಹೇಳಿಲ್ಲ ನನಗ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರೊಕ್ಕ ಇಲ್ಲ, ನಮ್ಮಲ್ಲಿ ಗಾಡಿನ ನಂದಲ್ಲ, ಅದು ಎಲ್ಲಿಂದ ತೊಗೊಂಬರ್ಲ, ನಮ್ಮ ಗಾಡಿನೇ ಇಲ್ಲ.
ಮತ್ತೆ ಗಾಡಿ ಯಾಕೆ ನಿಂತು ಕಳು ಕಳು ಮಾಡ್ಕೊಂಡ್ರಿ ಇಬ್ರು ಗಾಡಿ?
ಏ ನನ್ನ ಗಾಡಿ ಇಲ್ಲ, ನಮ್ಮ ದೋಸ್ತಂದ ಸುಮ್ಮನೆ ಯಾಕೆ ಹಿಡಿದ್ರಿ
ಕೇಸ್ ಹಾಕಲಿ ಕೇಸ್ ಹಾಕ್ಲಿ ಮ್ಯಾಗ ಕೇಸ್ ಹಾಕ್ಲಿ.
ಇಲ್ಲ ಇಲ್ಲ, ಗಾಡಿ ಕಳು ಮಾಡ್ಕೊಂಡ್ರಿ ಸರ್, ಗಾಡಿ ಕಳು ಮಾಡ್ಕೊಂಡ್ ಹೊಂಟು.
ಕಳ ಕಳ ಕಳವ ಗಾಡಿ.
ಸರ್? ನನಗೆ ಗೊತ್ತಿಲ್ರಿ, ನಾನು ನಾ ಡ್ರಾಪ್ ಕೇಳೀನಿ, ಅವಂದ ಗಾಡಿ ಅದು.
ಕಳು
ಇಲ್ಲ, ಆ ಗಾಡಿ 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 ಡಾಕ್ಯುಮೆಂಟ್ಸ್ ತೋರಿಸ್ತೀನಿ.
ಏ ಇನ್ನೀಗಿಲ್ಲ ಕಳು ಕೇಸ, ರಾಬ್ರಿ ಕೇಸ, ಎಸ್ ಆಲ್ ಕೇಸ ಹೊಸ ಹಾಕಿಲ್ಲ
ಹಾಂ
ಸರ್ ಅದು ಫೋರ್ ಟ್ವೆಂಟಿ ಕೇಸ್ ಅಂತಾರ, ಕಳು ಕೇಸ್ ಅನ್ನಲ್ಲ.
ಮ್ಯಾಗ.
ಯಾವ ನಿಮ್ಮ ಪೊಲೀಸ್ ಮಾಡ್ದವ?
ಏಯ್ ಗೊತ್ತದ ಹೇಳ್ಬೇಡ.
ಏಯ್ ನನಗೆ ಗೊತ್ತಾ ಎಲ್ಲ, ನೀ ನೀ ಗಾಡಿ ಡಾಕ್ಯುಮೆಂಟ್ಸ್ ತೋರಿಸ್ಲೇನಿ,
ಹಾ ಕಾನೂನು ಕಾನೂನು
ಏ ಸರ್ ಅಂದಲ್ ಗಾಡಿ ಅದು
ನೀ ಗಾಡಿ ಡಾಕ್ಯುಮೆಂಟ್ಸ್ ತೋರಿಸ್ಲೇನಿ, ನೀ ತಾರ್ಸ್ ಗಾಡಿ ಗಾಡಿ ಡಾಕ್ಯುಮೆಂಟ್ ತೋರಿಸ್ಲೇನಿ.
ಇಲ್ಲ ನೀ ಬಿಡು.
ಸರ್. ಗಾಡಿ ಏನ್ ಏನ್ ಕಿರಿಕಿರಿ ನಿಮ್ದು
ಏ
ನೀ ಕಳು ಮಾಡ್ಕೊಂಡ್ ಬಂದಿ ಹೇಳ್ತೇನೆ.
ಸರ್? ಹಂಗೆ ಬಿಡ್ರಿ, ಹಂಗೆ ಬಿಟ್ಟು ಹಂಗೆ ಬಿಟ್ಟು ಮಾತಾಡ್ರಿ.
ಏ ಬಾ ದರ್
ಏ ಹಂಗೆ ಹಂಗೆ ಬಿಟ್ಕೊತಾರ್ರಿ ಸರ್.
ಏ ಈಗ ಗಾಡಿ ಡಾಕ್ಯುಮೆಂಟ್ ತೋರ್ಸಿ,
ನಾನು ಕಳ ಮಾಡಿ ನಾನು ನಿಮ್ದು
ಗಾಡಿ ತೋರ್, ಡಾಕ್ಯುಮೆಂಟ್ ತೋರ್ಸು.
ಗಾಡಿ ಡಾಕ್ಯುಮೆಂಟ್ ತೋರ್ಸಿ, ತೋರ್ಸಿ ಗಾಡಿ ಡಾಕ್ಯುಮೆಂಟ್ ತೋರ್ಸಿ.
ತೆಗಿ ಗಾಡಿ ತಗೊಂಡ್ ತೆಗಿ ತೆಗಿ.
ಸರ್. ಗಾಡಿನೇ ನಂದಲ್ಲ, ಡಾಕ್ಯುಮೆಂಟ್ಸ್ ಎಲ್ಲಿಂದ ತೋರಿಸ್ಲಿ
ಯಾಕೆ ತಂದಿ ಗಾಡಿ ಮ್ಯಾಗ?
ಕದ್ದಿಲ್ಲ ನೀ?
ಸರ್? ನಾ ಹಿಂದೆ ಕೂತ್ ಬಂದೇನ್ರಿ, ಹಿಂದೆ ಕೂತ್ ಬಂದೇನ, ಮುಂದೆ ಕೂತೇನೆ ಅವನೇ ಹಿಡ್ಕೋಬೇಕು ನೀವು.
ಯಾರು ಸುಮ್ ಚಿಕ್ಕ ಗಾಡಿ ಮಾಡ್ತೆ, ಸುಮ್ ಚಿಕ್ಕ ಗಾಡಿ ಮಾಡ್ತಿ.
ಸುಮಾರು ಸರ ನೀವು ಕೈಯಾರ ಬಿಡ್ರಿ ಸರ್, ಕೈ ಬಿಟ್ಟು ಮಾತಾಡ್ರಿ ಫಸ್ಟ್.
ಏ ಗಾಡಿ ಸ್ಟೇಷನ್ಗೆ ಹಚ್ತೀನಿ ನಾವು.
ಹಾಂ ಆಯ್ತು, ಸ್ಟೇಷನ್ಗಾರ ಹಚ್ಚುವರಿ, ಎಲ್ಲಾರು ಹಚ್ಚುವರಿ, ನಾವು ಬಿಡ್ರಿ ಫಸ್ಟ್.
ಏ
ಹ್ಞೂ ಬಿಡ್ರಿ, ಹಂಗೆ ಇಸ್ತ್ರಿ ರೋಡ್ ಹಾಕೊಂಡ್ ಬಂದೀನಿ ಬಿಡ್ರಿ ನಾ.
ನೀ ತಪ್ಪೇನು?
ಸೊನ್ನ ನಮ್ಮ ಮನೆ ಬೈತಾರಲ್ಲಿ.
ನೀ ಆ ಕಳವು ಮಾಡಿದ ಗಾಡಿ ತೊಗೊಂಬಂತ ಸ್ಟೇಷನ್ಗೆ ಹಾಕೊಂಬರ್ತೀವಿ.
ಹಾಂ ಕಳ ಮಾಡೋಣ, ಸೀದಾ ಸೀದಾ ಮಾತಾಡ್ರಿ ಸರ,
ಏಯ್
ಏಯ್ ಸೀದಾ
ಕಳ ಮಾಡ್ಯಾನ.
ಮಾತು ಏಯ್ ನೀ ಒಳಗೆ ಹಾಕಲ್ಲ, ನೀ ಲಾಕಪ್ ಹಾಕಲ್ಲ, ನೀ ಲಾಕಪ್ ಹಾಕಲ್ಲ.
ಮಾತ ನೀ ಆಡು, ಒಳ ಹಾಕ್ತೀನಿ ಮಗನ, ಅವತ್ತು ಒಳ ಹಾಕ್ತೀನಿ.
ಹಾ ಒಳಗಡೆ ಹಾಕೋರಿ, ಹೊರಗಡೆ ಹಾಕೋರಿ, ನಾ ಹೋಗ್ತೀನಿ ಬಿಡ್ರಿ. ಆ ಗಾಡಿ ಅವನ ಗಾಡಿ ತಗೊಂಡು
ಏಯ್ ಗಾಡಿ ದೋಣಿ ಕರ್ಕೊಂಬಲ್ಲ, ರೊಕ್ಕ ಕೊಟ್ಟೋಗು
ಸರ ಸರ್ ರೊಕ್ಕ ಕೊಡ್ತಾನ,
ಹಾಂ ಆಯ್ತು, ಏಟ್ ಏಟ್ ರೊಕ್ಕ ಏಟ್ ರೊಕ್ಕ ರೊಕ್ಕ ಇಟ್ರಿ ಅದ್ರದ್ದು.
ರೊಕ್ಕ.
ರೊಕ್ಕ ಆಯ್ತು ಸರ್, ರೊಕ್ಕ ಕೊಡ್ತಾನ ಬಿಡ್ರಿ ಸರ್, ರೊಕ್ಕ ಕೊಡ್ತಾನ ಬಿಡ್ರಿ, ರೊಕ್ಕ ಕೊಡ್ತಾನ ಬಿಡ್ರಿ, ರೊಕ್ಕ ಕೊಡ್ತಾನ ಬಿಡ್ರಿ.
ಹಾಂ ಹಂಗೆ ಬಿಡ್ರಿ, ಹಂಗೆ ಬಿಡ್ರಿ, ಹಂಗೆ ಬಿಡ್ರಿ, ಹಂಗೆ ಬಿಡ್ರಿ. ಹಾಂ ಏಟ್ ಏಟ್ ಹೇಳ್ರಿ ಅದ್ರದ್ದು ಏಟು ಏಟ್
ಏ ಬಾ ಈ ಕಡೆ ಬರ್ರಿ ಸರ್, ರೊಕ್ಕ ಕೊಡ್ತಾನ ಬರ್ರಿ. ಈ
ಸೈಡಿ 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 ಬಾ, ಸೈಡಿ
ಏಟು
ಕಡೆ ಬರ್ರಿ, ಸೈಡಿ ಸೈಡಿನ ಬರ್ರಿ ಸರ್.
ಬಾ.
ಏಟ್ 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 ಇಲ್ಲೇ ನಿನ್ ಜಾಗದಾಗ ಅನಿಸ್ತೀನಿ ರೀ ಸರ್. ಏಟ್ ಹೇಳ್ರಿ.
ಏ ಏ ಈ ಕಡೆ ಬಾ, ಅಲ್ಲೇ ಸೈಡಿ ಬಾ, ಸೈಡಿ ಬಾ, ನೀವು ಸೈಡಿ ಬಾ ಸರ್.
ಹಾಂ ಹೇಳು, ಏ ಏಟ್ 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 ಹೇಳ್ರಿ,
ನೀವು ನಿಂದ್ರೆ ನಾನು ತೊಗೊಂಬರ್ತೀನಿ ನಡ್ರಿ ನೀವು.
ಹಾ
ಏಟ್ ಹೇಳ್ರಿ.
ಹ್ಞೂ ಹ್ಞೂ ದಾರ್ ರೂಪಾಯಿ ತಲೆ,
ಸೈಡಿ ಸೈಡಿ ಸೈಡಿ
ಹಾಂ
ಸಾವಿರ ರೂಪಾಯಿ ಅದು, ಸಾವಿರ ರೂಪಾಯಿ,
ಅದು ಏಯ್ ಕಾಣಿಸ್ತಾ ಇದು.
ಹಾಂ ಯಾಕೆ ಸಾವಿರ ರೂಪಾಯಿ ಯಾಕ?
ಸಾವಿರ ರೂಪಾಯಿ ಅದು. ಏಯ್ ನೀನು ಗಾಡಿ ಕಳು ಮಾಡ್ಕೊಂಬಂದಿನಿ ಗೊತ್ತಲ್ಲ, ಕೇಸ್ ಹಾಕಿ ಓದಿತೀನಿ ಮಗನ.
ನಮ್ಮಲ್ಲಿ ಇರೋದೇ ಹತ್ತು ರೂಪಾಯಿ. ಓ ಎಣ್ಣ ಹ್ಞೂ ಕೊಡು, ಕೊಟ್ರು ಚಲೋ ಆಗ್ತದ.
ನಾ ಏನು ಹತ್ತು ರೂಪಾಯಿ ಕೊಡ್ಲೇನು ಮ್ಯಾಲ? ಏಯ್ ಇಲ್ಲ ಇಲ್ಲ ಹತ್ತು ರೂಪಾಯಿ.
ಏಯ್ ಅವ್ನ ಏನ್ ಮಾಡ್ತಿಲ್ಲ, ಇಸ್ಕೊಂಡ್ಬಿಟ್ಟಿಗೆ ಕಾಸಬಿಟ್ಟಿಗೆ.
ಓ ಸರ ಸರ ಏ ಏ ಏ ಸರ, ನಾ ನಿಮ್ಮ ಸರ ಮಾತಾಡತ್ತೇನೆ ರೀ, ನೀವೇ ಮಾತಾಡ್ಸಿರಲ್ಲ
ಫೋನ್ ಫೋನ್ ಪೇ ಮಾಡ್ತೀನಿ ಸರ್, ಕಿಲ್ ಚಾರ್ಜ್ ಹಚ್ತೀನಿ, ಫೋನ್ ಪೇ ಫೋನ್ ಪೇ.
ನೀ ನಾಲ್ಕು ನೀ ನಾಲ್ಕು ನಿನ್ನ ತೊಗೊಂಬಂದಿಲ್ಲ ಅಂದ್ರೆ ಮೆಟ್ಲ ಹೊಡ್ಕೋಬೇಕು ನಿನಗ.
ನನಗೆ.
ನಿನ್ ನಾನು ನೌಕರಿ ಅಡೇ ನೀನ್ ಹೋಗ್ತೀನಿ.
ಇಲ್ಲ ಸರ, ನೀವು ನೀವು ಗಾಡಿ ಹಿಡಿ ಅಂದ್ರೆ ನಾನು ಹಿಡ್ಕೊಂಬಂದ್ರೆ ರೊಕ್ಕ ಡೀಲ್ ಮಾಡ್ತೀನಿ ಸರ.
ನೀನು ಒಂದು ರೊಕ್ಕ ತೋದಾಗಲ್ಲ ಬಾರಂಕಲೆ ಅಂದ್ರೆ ನೀ ಅದು ಪೊಲೀಸ್ ಆಗ್ಬೇಕಲ್ಲ ನಿನಗ. ನಡಿಯ ಕಡೆ
ಓ ಸರ ಓಡದ ರೀ, ನಾ ನಿಮ್ಮ ಸರ ಮಾತಾಡ್ತೀನಿ, ನಾ ಓಡಗನ.
ಕಿತ್ತೆಲ್ಲ ಕಮ್ಮ ತಿನ್ನೋದು ಚಂಬರ್ಸ್ತಿ.
ಹ್ಞೂ ಮತ್ತೆ ನೀವು ತಿನ್ನಿಸ್ತೀರ ತಿಂತೀನಿ.
ಪುಕ್ಕಾಟ್ ಪುಕ್ಕಾಟ್ ಸಿಕ್ಕರು ಸಣ್ಣ ತಿನ್ನೋದೇ ಅಂತ.
ಹ್ಞೂ ಹ್ಞೂ ನೀವು ತಿನ್ನೋದೇನು ಪುಕರ ಸಿಕ್ಕರ?
ನಾ ಅದಕ್ಕೆ ಹೆಂಗಿದ್ ಲೈಟ್ ತಿಂತೀನಿ, ಸ್ವಲ್ಪ ತಿನ್ನಿ.
ಏ ಸರ ಇಲ್ಲ, ನಾ ಬಿನ್ ಮೇಲೆ ಸ್ವಲ್ಪ ತಿಂತೀನಿ.
ಏನು ಹಂದಾಗಿ ತಿನ್ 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 ತಿಂತಿ.
ಏ ಸರ ಏನು ರೀ ಸರ, ಒಂದು ನಿಮಿಷ ಆಯ್ತು ಸರ್, ನಡ್ರಿ ಸರ್, ಅಲ್ಲಿ ಮುಂದೆ ಹೋಗಿ ಬರ್ರಿ, ಆ ಕಡೆ ಕಡ್ರಿ ನಡ್ರಿ.
ಹಿಡಿ ಗಾಡಿ ಬೇರೆ ಕಡೆ ಹಿಡಿ, ಹೋಗು ಹಿಡಿ ಹೋಗು. ನಡಿ ಮುಂದೆ ಹೋಗಿ ಮಡಿ ಕಡೆ. ನಾವು ಇಲ್ಲಿ ಹಾಕೋದು ಮೋರ್ ಚಲೋ ಇಲ್ಲಿ ಹಿಡಿ.
ನಾ
ನೀ ಹಿಡ್ಸು, ನೀ ಹಿಡ್ಸು, ನೀನೇ ಹಿಡ್ಸು.
ಸರ್ ನಾನು ನಡೆಸ್ಬೇಕ್ರತ್ತೆ ಸರ್, ನೀವು ಸರ್ ಇದ್ದೀರಿ.
ಹಾಂ ರೈಟ್ ಕೂಡು ಅಲ್ಲಿ.
ಹಾಂ ನಾ ಕೂಡ್ರಿ.
ನಡ್ರಿ ಹೋಗ್ಬಿಡಮ ನಡ್ರಿ.